ಜೈ ಗಜಾನನ ಸೌಹಾರ್ದ ಸಹಕಾರಿ ಬ್ಯಾಂಕ್ ಎರಡನೇ ಶಾಖೆ ಉದ್ಘಾಟನೆ. ಜನರು ಸಕಾಲಕ್ಕೆ ಪಡೆದ ಸಾಲ ಹಿಂದಿರುಗಿಸಿದರೆ ಉಭಯೇತರಿಗೆ ಒಳ್ಳೆಯದು, ಕರಂಜೆ. ಜೈ ಗಜಾನನ ಸೌಹಾರ್ದ ಸಹಕಾರಿ ಬ್ಯಾಂಕ್ ಜನತೆಗೆ ಉತ್ತಮ ಸಾಲ ಸೌಲಭ್ಯ ಮತ್ತು ಬದುಕು ಹಸನಾಗುವ ನಿಟ್ಟಿನಲ್ಲಿ ಸಹಕಾರ ನೀಡಲಿ ಎಂದು ಸೌಹಾರ್ದ ಸಹಕಾರ ಬ್ಯಾಂಕ್ಗಳ ಸಂಘ ನಿರ್ದೇಶಕ ಜಗನ್ನಾಥ್ ಕರಂಜೆ ತಿಳಿಸಿದರು. ಬೀದರ್ನ ಶಿವನಗರದಲ್ಲಿ ಜೈ ಗಜಾನನ ಸೌಹಾರ್ದ ಸಹಕಾರ ಬ್ಯಾಂಕ್ನ ಎರಡನೇ ಶಾಖೆ ಉದ್ಘಾಟಿಸಿ ಅವರು ಮಾತನಾಡಿದರು. ಬ್ಯಾಂಕ್ನ ಸಂಸ್ಥಾಪಕ ಅಧ್ಯಕ್ಷ ವಿಜಯ್ ಕುಮಾರ್ ಶಿಂದೆ ಜನತೆಗೆ ಉತ್ತಮ ಸೌಲಭ್ಯ ನೀಡುತ್ತಿದ್ದಾರೆ. ಇದರಿಂದ ಬಡವರ ಮತ್ತು ಮಹಿಳೆಯರ ಏಳಿಗೆ ಸಾಧ್ಯವಾಗಲಿದೆ. ಸಹಕಾರ ಎಂದರೆ ಜನರ ಬದುಕು ಹಸನಾಗಬೇಕು, ಜನರು ಸಂತೃಪ್ತಿಯಿಂದ ಬದುಕಬೇಕು. ಈ ನಿಟ್ಟಿನಲ್ಲಿ ಸಹಕಾರ ಸೊಸೈಟಿ ಉತ್ತರೋತ್ತರವಾಗಿ ಬೆಳೆಯಲಿ. ಜನರು ಕೂಡ ಸಾಲ ಪಡೆದುಕೊಂಡು ಸಕಾಲಕ್ಕೆ ಹಿಂದಿರುಗಿಸಬೇಕು. ಹಾಗಾದಾಗ ಮಾತ್ರ ಸಹಕಾರಿ ಬ್ಯಾಂಕ್ಗಳು ಬೆಳೆಯಲು ಸಾಧ್ಯ. ಜನರು ಕೂಡ ಅಭಿವೃದ್ಧಿ ಹೊಂದಲು ಪೂರಕವಾಗುತ್ತದೆ. ಶಿಂದೆಯವರ ಕಾರ್ಯ ಶ್ಲಾಘನೀಯ ಎಂದು ಕರಂಜೆ ತಿಳಿಸಿದರು. ಜೈ ಗಜಾನನ ಸೌಹಾರ್ದ ಸಹಕಾರಿ ಬ್ಯಾಂಕ್ ಸಂಸ್ಥಾಪಕ ಅಧ್ಯಕ್ಷ ವಿಜಯಕುಮಾರ್ ಶಿಂದೆ ಮಾತನಾಡಿ, ನಮ್ಮ ಬ್ಯಾಂಕ್ 2018ರಲ್ಲಿ ಆರಂಭಗೊಂಡು ನಿರಂತರವಾಗಿ ಮುನ್ನಡೆ ಸಾಧಿಸುತ್ತಿದೆ. ಇದುವರೆಗೂ 1 ಕೋಟಿಗೂ ಅಧಿಕ ನಿವ್ವಳ ಲಾಭ ಕಳೆದ 7 ವರ್ಷಗಳಲ್ಲಿ ಆಗಿದೆ. ಠೇವಣಿದಾರರಿಗೆ ಒಂದು ವರ್ಷಕ್ಕೆ ಶೇಕಡ 12
ತುಂಬಾ ಧನ್ಯವಾದಗಳು ನಮ್ಮ ಎಲ್ಲ ಗಣ್ಯ ವ್ಯಕ್ತಿಯರಿಗೆ ಹಾಗೂ ನಮ್ಮ ಅತಿಥಿಗಳಿಗೆ.
ಇಲ್ಲೇ ಇಲ್ಲೇ ರೋಡಿಗೆ ನೋಡ್ರಿ.
ಕತ್ತಲೆ ಋಣಾತ್ಮಕವಾದರೆ ಬೆಳಕು ಎಂದಾಕ್ಷಣ ನಮಗೆ ನೆನಪಾಗುವುದೇ ದೀಪ. ಸೊ ಮತ್ತೊಮ್ಮೆ ನಮ್ಮ ಜೈ ಗಜಾನನ ಸೌಹಾರ್ದ
ಬರ್ರಿ ಸರ್, ಭೋಸ್ಲೆ ಸರ್.
ತದನಂತರ ಪ್ರೆಸಿಡೆಂಟ್ ಸತ್ಯಂ ಇನ್ಸ್ಟಿಟ್ಯೂಟ್ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ದೀಪ ಸಮಾರಂಭದಲ್ಲಿ ತಮ್ಮ ಶುಭ ಹಾರೈಕೆಯನ್ನ, ಧನ್ಯವಾದಗಳನ್ನ ಕೋರುತ್ತಾ ಮತ್ತೊಮ್ಮೆ ಸ್ವಾಗತವನ್ನ. ಕುಂಬಾರ ಮಾಡಿದ ಹಣತೆಯಲ್ಲಿ ಅರುಣಾ ಶಿಂದೆ ಅವರು, ನಿರ್ದೇಶಕರು, ವೇದಿಕೆ ಮೇಲೆ ಆಸೀನರಾದ ದೀಪದ ನಿಯೋಜನೆಯಲ್ಲಿ ತಮ್ಮ ಚಪ್ಪಾಳೆಗಳ ಹಾರೈಕೆ. ಅತಿಥಿಯರಿಗೆ ಕ್ರೆಡಿಟ್ ಕೋಆಪರೇಟಿವ್ ಲಿಮಿಟೆಡ್ ಈ ಬ್ಯಾಂಕು ಒದಗಿಸಿಕೊಡ್ತಾ ಇದ್ದಾರೆ ನಿಮಗೆ. ಇನ್ಸ್ಟ್ಯಾಂಟ್ ಗೋಲ್ಡ್ ಬ್ಯಾಂಕ್ ಅಂತ ನಾವು ಹೇಳ್ಬೋದು. ತದನಂತರ ಇಲ್ಲಿ ಇವರ ಮೇನ್ ಹೆಡ್ ಆಫೀಸ್ ಆಗಿದೆ. ಮಾಡಿದ್ದಕ್ಕೆ ತಮ್ಮೆಲ್ಲರ ಮೂಲಕ ನಲ್ಲಿ ಯಾವ ರೀತಿ ನಾವು FD
ಇದು ಎರಡನೇ ಬ್ರಾಂಚ್ ಅದ ಮೇಡಮ್. ಈಗ ಮೂರನೇ ಬ್ರಾಂಚ್ ಬಸವ ಕಲ್ಯಾಣ್. ಇದು ಹೆಡ್ ಬ್ರಾಂಚ್ ಭಾಲ್ಕಿ ಇತ್ತು ಮೇಡಮ್. ಭಾಲ್ಕಿ ಇದೆ, ಹೌದು. ಇದ್ರ ಬಗ್ಗೆ ಮೇಡಮ್, ನಾವು ಭಾಳ ದಿವಸ ಆಯಿತು. ನಾವು ನಮ್ಮ ಮೂಲ ಬಿಸ್ನೆಸ್ಸು ನಮ್ಮದು ಗಜಾನನ ಟೆಂಟ್ ಹೌಸ್ ಅಂತ ಇತ್ತು. ಮತ್ತು ಗಜಾನನ ಟೆಂಟ್ ಹೌಸ್ 30 ವರ್ಷ ಅದು ಮಾಡ್ತಾಯಿದ್ದೀವಿ. ನಮ್ದು ಇಲ್ಲೇ ಸಂಕಲ್ಪ ಹಿಂಗೆ ಬಂತು ಅಂದರೆ, ನಾವು ಜನಸೇವೆ ಇನ್ನೂ ಟೆಂಟ್ ಹೌಸ್ ಅಂದರೆ ನಮ್ಮ ಜನಸೇವೆ ಕೆಲಸ. ಮತ್ತು ನಾನು ಏನು ಮತ್ತು ಮುಂದೆ ಜನರ ಸೇವೆ ಮಾಡಬೇಕಂದ್ರೆ ಏನು ಮಾಡಬೇಕು ಅಂತ ವಿಚಾರ ಬಂದಾಗ ನಾ ಏನು ಮಾಡಿದೆ ಅಂದರೆ, ಒಂದು ಕೋಆಪ್ರೇಟಿವ್ ಬ್ಯಾಂಕ್ ತೆಗಿಬೇಕಂತ ನಮ್ಮದು ಸಂಕಲ್ಪಲ್ಲಿ ಬಂತು. ಅಂದರೆ ಇದನ್ನು ಜನಸೇವೆ ಆಗ್ತದಲ್ಲ, ಮಾಡಬೇಕು ಅಂತ ಆ ಉದ್ದೇಶದಿಂದ. ಇದು ಕೋಆಪ್ರೇಟಿವ್ ಬ್ಯಾಂಕು ಭಾಳಷ್ಟು ಬರ್ತಾವ ಹೋಗ್ತಾವ ಹೀಗೆಲ್ಲ ಜನರು ಅಂದಿನಗೋಸ್ಕರ ನಾ ಏನು ಮಾಡಿದೆ, ಬ್ಯಾಂಕಿನಲ್ಲಿ ಎಲ್ಲ ಲೋನ್ರ ಕೊಡ್ಬೋದು ಅಂದರೆ ನಾವೊಂದು only gold loan secure bank ನಡೆಸ್ಬೇಕಂತ ಹಿಂಗೆ ಮನಸ್ಸಿನಾಗ ಬಂತು. ಅಂದರೆ ಮಣಿಪುರ, ಮುತ್ತೋಡು ಇಂಥ ಬೇರೆ ಬೇರೆ ಕಡೆಯಿಂದ ಬಂದು ನಮ್ಮದು ಇಲ್ಲಿ ನಮ್ಮದು ಡಿಸ್ಟಿಕಲ್ಲಿ ಗೋಲ್ಡ್ ಲೋನಲ್ಲಿ ಬ್ಯಾಂಕ್ ಸಕ್ಸಸ್ ಆಗ್ತಾವೆ, ನಾವು ಮಾಡಿದ್ರೆ ಯಾಕೆ ಸಕ್ಸಸ್ ಆಗಲ್ಲ ಅಂತ ಆ ಉದ್ದೇಶ ಒಂದು ಗುರಿ ಇಟ್ಕೊಂಡು ನಾವೊಂದು ಗೋಲ್ಡ್ ಲೋನಿಂದ ಬ್ಯಾಂಕ್ ನಡೆಸಬೇಕು ಅಂದ್ರೆ ಜನರ ಸೇವಾ ಕೊಡಬೇಕಂತ ನಮ್ಮದು ಇಚ್ಛೆ ಆಯಿತು. ಮತ್ತು ನಾವು ಹೀಗೆ ಭಾಳಷ್ಟು ಓಲ್ಡ್ ಪೆನ್ಷನ್ದವ್ರು ಇರ್ತಾರೆ, ಅವರಿಗೆ ಬ್ಯಾಂಕಿಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಆಗಲ್ಲ. ನಾವು ಮನೆ ಮನೆ ಹೋಗಿ ಅವಾಗ ಸೇವಾ ಕೊಟ್ಟಾಗ ನಮಗೂ ಹಿಂಗೆ ಜನ ಸೇವಾ ನಮಗೆ ಸೇವಾ ಆಗ್ತದಂತ ಅದು ಗುರಿ ಇಟ್ಕೊಂಡು ನಾವು ಹಿಂಗೆ ಜನ ಸೇವಾ ಮಾಡ್ಕೋತಾ ಇದು ಬ್ಯಾಂಕ್ ನಡೆಸ್ಬೇಕಂತ ಮನಸ್ಸಿನಲ್ಲಿ ಬಂತು, ಮಾಡ್ತಾ ಇದ್ದೀನಿ ಮೇಡಮ್.
ಬ್ಯಾಂಕ್ನ
ಭಾಲ್ಕಿ ಮಾಡಿ 7 ವರ್ಷ ಆಯಿತು ಮೇಡಮ್.
ಆದ ಕಾರಣ ಬಂದಂತ ಎಲ್ಲ ಗಣ್ಯ ವ್ಯಕ್ತಿಯರು
ಹಾಂ, ಅದು ಹೆಡ್ ಬ್ರಾಂಚ್ ಮೇಡಮ್ 7 ವರ್ಷ ಆಯಿತು. ಮತ್ತು ಹಿಂಗೆ ಈಗ ಮತ್ತೆಟ್ಟು ಸೇವಾ ಮಾಡಬೇಕು ಅಂತ ಮನಸ್ಸು ಬಂದಾಗ ಬೀದರ್ ಡಿಸ್ಟಿಕಲ್ಲಿ ನಾವು ಸೇವಾ ಮಾಡ್ಬೇಕಂದಾಗ ಮತ್ತು ನಾವು ಪರ್ಮಿಷನ್ಗೋಸ್ಕರ ನಾವು ಹೆಡ್ ಆಫೀಸ್ಗೆ ಅಲ್ಲಿ ಅರ್ಜಿ ಬರ್ದೀವಿ. ಮತ್ತು ಅರ್ಜಿ ಬರೆದ ತಕ್ಷಣ ಅವರು ನಮಗೆ 2 ಬ್ರಾಂಚಿಂದ ಪರ್ಮಿಷನ್ ಕೊಟ್ಟಿದ್ದಾರೆ, ಬೀದರು ಮತ್ತು ಬಸವ ಕಲ್ಯಾಣ್. ಈಗ ಬೀದರ್ ಓಪನಿಂಗ್ ಇವತ್ತು ಮಾಡ್ತಾಯಿದ್ದೆವು. ಇವತ್ತು 12ನೇ ತಾರೀಕು, ಇವತ್ತು 12ನೇ ಜನವರಿ 2025 ಇವತ್ತು ಬ್ರಾಂಚ್ ಇದು ಓಪನ್ ಮಾಡಬೇಕಂತ ನಾವು ಗುರಿ ಇಟ್ಕೊಂಡು ಇವತ್ತು ಮಾಡ್ತಾ ಇದ್ದೀವಿ. ಈಗ ಸೆಕೆಂಡ್ ಬ್ರಾಂಚು ಈಗ ಅಲ್ಲಿ ಬಸವ ಕಲ್ಯಾಣ ಕೆಲಸ ಚಾಲೂ ಇದೆ. ಅದು ಇದೇ ಜನವರಿ ತಿಂಗಳಲ್ಲಿ ಅಲ್ಲಿ ಓಪನ್ ಮಾಡಬೇಕು ಅಂತ ನಾವು ಆಗೋಸ್ಕರ ನಾವು ಕೆಲಸ ಮಾಡ್ತಾ ಇದ್ದೀವಿ ಮೇಡಮ್.
ನೋಡಿ ಮೇಡಮ್, ನೋಡಿ ಸರ್, ಇಲ್ಲಿ ನಾವು ರೇಟ್ ಆಫ್ ಇಂಟ್ರೆಸ್ಟು 12, 12% ರೇಟ್ ಆಫ್ ಇಂಟ್ರೆಸ್ಟ್ ಇಕ್ಕಿದೆವು. ಎಫ್ಡಿಗೆ 12% ಇಕ್ಕಿದೆವು. ಮತ್ತು ಸೀನಿಯರ್ ಸಿಟಿಜನ್ಕ ಲೇಡೀಸ್ಗೋಸ್ಕರ 12.5 ಇಕ್ಕಿದ್ದೇವೆ ಅಂತ. स्कीम क्या क्या है बोले तो हमारे पास पिग्मी लोन है। मार्केट में पिग्मी करना, जो 25,000 भरता है उनको 50,000 लोन करते हैं।
ರಷ್ಟು ಬಡ್ಡಿ ನೀಡಲಾಗುತ್ತಿದೆ. ಮಹಿಳೆಯರಿಗೆ 12.5% ಹೆಚ್ಚುವರಿ ಬಡ್ಡಿ ನೀಡಲಾಗುತ್ತಿದೆ. 6 ವರ್ಷಕ್ಕೆ ಹಣ ದ್ವಿಗುಣಗೊಳಿಸಲಾಗುವುದು, 9 ವರ್ಷಕ್ಕೆ ತ್ರಿಗುಣಗೊಳಿಸಲಾಗುವುದು. ಇಲ್ಲಿ ಗೋಲ್ಡ್ ಲೋನ್ ಕೂಡ ನೀಡಲಾಗುತ್ತಿದೆ. ಇಲ್ಲಿ ಉತ್ತಮ ಸೌಲಭ್ಯಗಳಿದ್ದು ನಿರ್ಭಯದಿಂದ ಜನರು ತಮ್ಮ ಸೊಸೈಟಿಯ ಜೊತೆ ವ್ಯವಹಾರ ಮಾಡಬಹುದು. ನಮ್ಮ ಮೂರನೇ ಶಾಖೆ ಬಸವ ಕಲ್ಯಾಣದಲ್ಲಿ ಆರಂಭಿಸಲಿದ್ದೇವೆ. ಇದು ಎರಡನೇ ಶಾಖೆ ಇದೆ ಎಂದು ಶಿಂದೆ ಅವರು ತಿಳಿಸಿದರು. ಇದೇ ವೇಳೆ ವೇದಿಕೆ ಮೇಲೆ ನಗರಸಭೆ ಸದಸ್ಯ ರಾಜು ಚಿಂತಾಮಣಿ, ಸತ್ಯಂ ಸಂಸ್ಥೆಯ ಅಧ್ಯಕ್ಷ ಶಿವಾಜಿರಾವ್ ಭೋಸ್ಲೆ, ವಕೀಲರಾದ ವಾಡೇಕರ್ ದಸವಂತರಾವ್, ಪಿಎಸ್ಐ ಪ್ರಭಾಕರ್ ಪಾಟೀಲ್, ವೈಜನಾಥ್ ಉಪ್ಪಿನ್, ಸಂಜೀವ್ ಕುಮಾರ್ ಪಾಟೀಲ್, ಸೌಹಾರ್ದ ಸಹಕಾರಿ ಬ್ಯಾಂಕ್ ಅಭಿವೃದ್ಧಿ ಅಧಿಕಾರಿ ವೀರಶೆಟ್ಟಿ, ಅರುಣಾ ಶಿಂದೆ, ಅಪರ್ಣಾ ಸಂಜೀವ್ ಕುಮಾರ್ ಕನಕೇರಿ, ವಿಜಯ್ ಬಿರಾದರ್, ಬಾಬುರಾವ್ ಇಂಚೂರೆ, ಶಿವಾಜಿರಾವ್ ಜಗತಾಪ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 Kannada, Bidar.